ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಮೂರು ಸೂತ್ರಗಳದಾವೆ. ಈ ಮೂರು ಸೂತ್ರಗಳನ್ನು ನೀವು ಸರಿಯಾಗಿ ನೆನಪಿಟ್ಕೋಬೇಕು. ಸಮಾಂತರ ಶ್ರೇಣಿ ಎನ್ನನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಏನೈತಿ ನೋಡ್ರಿ, A N is equal to A plus N minus one D. ಹೌದು, ಇಲ್ಲಿ ಎ ಎನ್ ಅಂದ್ರೆ ಏನೈತಿ? ಕೊನೆಯ ಪದ ಐತಿ. ಎನ್ ಅಂದ್ರೆ ಪದಗಳ ಸಂಖ್ಯೆ, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಹೌದು, ಖರೆ ಇಲ್ಲಿ ಇದ್ರಾಗ ಮೂರಾಗ ಯಾವ್ದಾರ ನೋಡ್ರಿ, ನಾಲ್ಕು ಅದಾವು. ಎ ಎನ್ ಡಿ ಅರೇ ಕೊಟ್ಟಿರ್ತಾರೋ ಎ ಎನ್ ಕಂಡುಹಿಡಿಯಕತ್ತಾರೋ, ಅಥವಾ ಎ ಎನ್ ಕೊಟ್ಟಿರ್ತಾರೋ ಎನ್ ಕೊಟ್ಟಿರ್ತಾರೋ ಡಿ ಕೊಟ್ಟಿರ್ತಾರೋ ಎ ಕಂಡುಹಿಡಿಯಕತ್ತಾರೋ. ಹಿಂಗೆ ನಾಲ್ಕರೊಳಗೆ ಮೂರು ಯಾವರೇ ಕೊಟ್ಟು ಒಂದು ಏನು ಮಾಡಿರ್ತಾರೋ ಕಂಡುಹಿಡಿಯಕ್ಕೆ ಇರ್ತಾರೋ. ಎರಡು ಮಾರ್ಕ್ಸಿಗೆ ಗ್ಯಾರಂಟಿ ಪ್ರಶ್ನೆ ಬೀಳಬಹುದು. ಇನ್ನು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ನೆನಪಿಟ್ಕೋರಿ, S N is equal to N by two into bracket two A plus N minus one D ಆಗಿರ್ತದೆ. S N is equal to N ನೋಡ್ರಿ, ಎನ್ ಪದಗಳ ಸಂಖ್ಯೆ. ಎಸ್ ಎನ್ ಅಂದ್ರೆ ಎನ್ ಪದಗಳ ಮೊತ್ತ ಏನು ಬರುತ್ತಲ್ಲ ಅದಕ್ಕೆ ಏನಂತ ಕರಿತೀವಿ? ಎಸ್ ಎನ್ ಅಂತ ಕರಿತೀವಿ. ಎನ್ ಅಂದ್ರೆ ಪದಗಳ ಸಂಖ್ಯೆ, ಎ ಅಂದ್ರೆ ಏನೈತಿ? ಮೊದಲ ಪದ, ಡಿ ಅಂದ್ರೆ ಏನೈತಿ? ಸಾಮಾನ್ಯ ವ್ಯತ್ಯಾಸ. ಹಂಗಾರೆ ಇಲ್ಲೂ ಎಸ್ ಎನ್ ಎನ್ ಎ ಕೊಟ್ಟ ಡಿ ಕಂಡುಹಿಡಿಬೋದು, ಡಿ ಕಂಡುಹಿಡಿಯಕ್ಕೆ ಹೇಳ್ಬೋದು, ಡಿ ಎನ್ ಆಮೇಲೆ ಎಸ್ ಎನ್ ಕೊಟ್ಟರೆ ಎ ಕಂಡುಹಿಡಿಯಕ್ಕೆ ಹೇಳ್ಬೋದು. ಇದು ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ. ಇನ್ನು ಸಮಾಂತರ ಶ್ರೇಣಿ ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟಾಗ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಐತಿ S N is equal to N by two into bracket A plus L. ಇಲ್ಲಿ ಎನ್ ಅಂದ್ರೆ ಪದಗಳ ಸಂಖ್ಯೆ, ಎ ಅಂದ್ರೆ ಮೊದಲ ಪದ, ಎಲ್ ಅಂದ್ರೆ ಏನೈತಿ? ಕೊನೆಯ ಪದ. ಇಲ್ಲಿ ಎ ಮತ್ತು ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಸಮಾಂತರ ಶ್ರೇಣಿಯ ಎಸ್ ಎನ್ ಪದಗಳ ಮೊತ್ತವನ್ನು ನಾವು ಕಂಡುಹಿಡಿಯೋಕೆ ಸೂತ್ರ ಇದನ್ನು ಬಳಸ್ಬೋದು. ಸಮಾಂತರ ಶ್ರೇಣಿಯಲ್ಲಿ ಮೂರು ಸೂತ್ರಗಳನ್ನು ನೀವು ಏನು ಮಾಡ್ರಿ, ಪರ್ಫೆಕ್ಟ್ ಮಾಡಿದ್ರೆ ನಿಮಗೆ ಗ್ಯಾರಂಟಿ ಏನಾಗ್ಬೋದು, ಇದ್ರಾಗ ಎರಡು ಮಾರ್ಕ್ಸ, ಇದ್ರಾಗ ಮೂರು ಮಾರ್ಕ್ಸ ಬೀಳ್ಬೋದು. ಆದ್ರೆ ಸೂತ್ರದ ಜೊತೆಗೆ ನೀವು ಲೆಕ್ಕನೂ ಏನು ಮಾಡಬೇಕು, ಪ್ರಾಕ್ಟೀಸ ಮಾಡ್ತಾ ಇರಬೇಕು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.